ಏನೋ ಅವಸರ ಯಪ್ಪ ನೀನು.
ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ಬೆಳಗಿನ ರೂಟೀನೆಲ್ಲ ಮುಗಿಸ್ಕೊಂಡು ಈಗ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಹಾಗೆ ಆ ಲಾಗ್ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿನ ಏನೆಲ್ಲ ಆಯಿತು, ಹಾಗೆ ಯಾವ ರೀತಿ ಅಡುಗೆನ ಮಾಡ್ಕೊಂಡಿದ್ದೆ ಈ ವಿಡಿಯೋದೊಳಗೆ. ನಾವಿಬ್ಬರು ಅಕ್ಕ ತಂಗಿ ಅಂದರೆ ನೆಗೆಣ್ ಮಕ್ಕಳು. ನಮ್ಮ ಉತ್ತರ ಕರ್ನಾಟಕದ ಭಾಷೆ ಒಳಗೆ ನೆಗೆಣಿಂದಿರು ಅಂತೀವಿ. ಹಾಗೆ ನಮ್ಮ ಬೆಂಗಳೂರು ಸೈಡೆಲ್ಲ ಊರ್ಗಿತ್ತೀರಂತಾರೆ. ನಿಮ್ಮ ಕಡೆ ಏನಂತೀರಿ? ಅಥವಾ ನಿಮ್ಮ ಮನೆಯಲ್ಲಿ ನೀವು ಕೂಡ ಅಕ್ಕ ತಂಗಿ ಅಥವಾ ಅತ್ತಿ ಸೊಸಿ ಅಥವಾ ಯಾ ಒಬ್ಬರೇ ಇದ್ದೀರೋ, ನೀವು ಯಾವ ರೀತಿ ಮನೆಯೊಳಗೆ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಸೇರಿ ಅಡುಗೆ ಮಾಡ್ತೀರೋ ಅಥವಾ ಸೊಸಿನೇ ಅಡುಗೆ ಮಾಡಬೇಕು ಅಥವಾ ಅತ್ತೆನೇ ಅಡುಗೆ ಮಾಡಬೇಕು, ಈ ರೀತಿ ಇರುತ್ತೆ. ನಾವಿಬ್ಬರು ಅಕ್ಕ ತಂಗಿ ನೆಗೆಣ್ ಮಕ್ಕಳು. ನಾವು ಕೆಲವೊಂದು ಸಾರಿ ನಮ್ಮ ಅತ್ತೆನೂ ಮಾಡ್ತಿರ್ತಾರೆ. ಹಿಂಗೆ ನಮ್ಮ ರೂಟೀನ್ ಸ್ಟಾರ್ಟ್ ಅದ ರೀ ಫ್ರೆಂಡ್ಸ. ಎಷ್ಟೋ ಸಾರಿ ನಾನು ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ ನಾವು ಅಕ್ಕ ತಂಗಿ ಅಡುಗೆ ಮಾಡ್ತಾಯಿದ್ದೀವಿ ಅಂತ. ಯಾಕಂದ್ರೆ ನೆಗೆಣಿ ಅಂತ ಅನ್ನೋ ಹಂಗೆ ನನ್ಗೆ ಅನ್ಸಂಗಿಲ್ಲ ರೀ ಫ್ರೆಂಡ್ಸ್. ಯಾಕಂದ್ರೆ ಅವಳು ನನ್ನ ತನ್ ತಂಗಿ ಥರನೇ, ಆದ್ರೆ ರಕ್ತ ಹಂಚ್ಕೊಂಡು ಹುಟ್ಲಕ್ಕಿಲ್ಲ. ಆದರೆ ನಮ್ಮ ಇಬ್ಬರು ಬಾಂಧವ್ಯ ಕೂಡ ಅಕ್ಕ ತಂಗಿ ಟೈಪೇ ಅದೀವಿ. ನಾವು ಇರೋದು ಅಕ್ಕ ತಂಗಿನೇ. ಇವತ್ತಿನ ದಿನ ಇಬ್ಬರು ಅಕ್ಕ ತಂಗಿ ಸೇರಿ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಆಕೆ ಒಂದು ಕೆಲಸ ಮಾಡಿದ್ರೆ ನಾವೊಂದು ಕೆಲಸ, ನಾವೊಂದು ಕೆಲಸ ಮಾಡ್ಕೊಂಡ್ರೆ ಆಕೆ ಒಂದು ಕೆಲಸ ಅಂತೇಳಿ ಬೆಳಗ್ಗೆ ಒಂಬತ್ತು ಗಂಟೆ ಅನ್ನೋಷ್ಟರಲ್ಲಿ ಎಲ್ಲ ಆಲ್ರೆಡಿ ಅಡುಗೆ ಕೆಲಸನ ಎಂಡ್ ಮಾಡ್ಕೋತೀವಿ ರೀ. ಆಮೇಲೆ ನೆಕ್ಸ್ಟ್ ಇದ್ದೇ ಇರುತ್ತೆ ಪ್ರತಿದಿನ ಅಂತೂ. ಇದು ನಮ್ಮ ನಾರ್ಮಲ್ ಮಿಡಲ್ ಕ್ಲಾಸ್ ಹೆಣ್ಮಕ್ಳ ಕೆಲಸ ಅಂತೂ. ಅದರಲ್ಲಿ ಹೆಣ್ಮಕ್ಳು ಅಂದ್ರೆ ಪ್ರತಿಯೊಬ್ಬರು ಕೂಡ ನಮ್ಮ ಥರನೇ ಇರೋಂಗಿಲ್ಲ. ಯಾಕಂದ್ರೆ ಜಾಬ್ ಮಾಡೋರು ಇರ್ತಾರೆ, ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಹೊಲ್ದನ್ ಕೆಲಸ ಮಾಡೋರು ಇರ್ತಾರೆ. ಆದರೆ ನಮ್ಮಿಬ್ಬರದ್ದು ಏನಿಲ್ಲ ರೀ ಫ್ರೆಂಡ್ಸ್, ಇಬ್ಬರು ಸೇರಿ ನಾಲ್ಕು ಜನರಿಂದ ಆರು ಜನಕ್ಕೆ ಅಡುಗೆ ಮಾಡೋದು ನಮ್ಮ ರೂಟೀನ ಎಂಡ್ ಮಾಡ್ಕೊಳ್ಳೋದು ಈ ರೀತಿ ಅದ. ಹಾಗೆ ಇವತ್ತೊಂದು ಬೆಂಡೆಕಾಯಿ ರೆಸಿಪಿನ ಮಾಡ್ಕೋತಾ ಇದ್ದೆ. ಹಾಗೆ ಒಂದು ಕಮೆಂಟ್ ಬಗ್ಗೆ ವಿಡಿಯೋದೊಳಗೆ ಕ್ಲಾರಿಟಿ ಕೊಡ್ತೀನಿ ರೀ ಫ್ರೆಂಡ್ಸ. ಯಾಕೋ ಗೊತ್ತಿಲ್ಲ, ಪದೇ ಪದೇ ಕಮೆಂಟ್ ಆ ರೀತಿ ಬರ್ತಾಯಿದೆ. ನನಗೂ ಕೂಡ ಬೇಡ, ಯಾಕೆ ಇದನ್ನು ಹೇಳ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ಅದ್ರ ಬಗ್ಗೆ ಹೇಳ್ತೀನಿ ರೀ ಫ್ರೆಂಡ್ಸ್. ಆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ತುಂಬಾ ಶಾರ್ಟಾಗಿ ಸಿಂಪಲ್ ಆಗಿರುವಂಥ ವಿಡಿಯೋ ಆದರೆ ನನ್ನ ಬೆಳಗಿನ ರೂಟೀನ್ ಅಷ್ಟೇ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರು ಕೂಡ ಧೈರ್ಯವಾಗಿ ಕಮೆಂಟ್ ಹಾಕ್ರಿ. ಅದಕ್ಕೆ ನಾನು ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀನಿ. ಒಂದು ಸ್ವಲ್ಪ ಲೇಟ್ ಆದರೂ ಕೂಡ ನಾನು ರಿಪ್ಲೈ ಖಂಡಿತ, ನಾ ಪ್ರತಿಯೊಂದು ಕಮೆಂಟಿಗೆ ಕೂಡ ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ಕಮೆ ಕಮೆಂಟ್ ಬಾಕ್ಸ್ ಆಫ್ ಮಾಡಿಡೋದು ಯಾವುದೇ ರೀತಿ ದೊಡ್ಡ ಕೆಲಸ ಅಲ್ಲ ರೀ. ಆದರೂ ಬೇಕಾಗಿಲ್ಲ, ನಿಮ್ಮ ಅಭಿಪ್ರಾಯಗಳು ನನಗೆ ಬೇಕು ಅನ್ನೋ ಸಲುವಾಗಿ ನಾನು ಕಮೆಂಟ್ ಬಾಕ್ಸ್ನ ಪ್ರತಿ ಸಾರಿ ಕೂಡ ನಾನು ಆನೇ ಮಾಡಿಟ್ಕೊಂಡಿರ್ತೀನಿ. ನಾನು ಕಮೆಂಟ್ ಬಾಕ್ಸ್ ಅಂತ ಆಫ್ ಮಾಡಿಲ್ಲ. ಯಾಕಂದ್ರೆ ನಾ ಅನ್ಸ್ಬೇಕಾಗಿಲ್ಲ, ಯಾವುದೇ ರೀತಿ ನಾ ಬೇರೆ ರೀತಿ ವಿಡಿಯೋಗಳು ಮಾಡ್ತಿಲ್ಲ, ಯಾಕೆ ಅನ್ಸ್ಬೇಕು ಅನ್ನೋ ಸಲುವಾಗಿ ನಾನು ನಾ ಕಮೆಂಟ್ ಬಾಕ್ಸ್ನ ಆನೇ ಇಟ್ಟಿರ್ತೀನಿ ರೀ ಫ್ರೆಂಡ್ಸ್. ಹಾಗೆ ಇವತ್ತೊಂದು ನಾ ಮಾಡ್ತಾ ಇರೋದು ಬೆಂಡೆಕಾಯಿ ಅಡ್ಗಾಯಿ ರೆಸಿಪಿನ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಬೆಳಗ್ಗೆ ಡಬ್ಬಿ ನಮ್ಮ ಮನೆಯವ್ರ ಡಬ್ಬಿಗೆ ಅಂತೇಳಿ ಚಪಾತಿ ಪಲ್ಯ, ಅನ್ನ ಸಾಂಬಾರು, ಹಾಗೆ ಪಲ್ಯಕ್ಕಂಥೇಳಿ ಬೆಂಡೆಕಾಯಿ ಅಡುಗೆಯನ್ನು ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿ ತಿನ್ನೋದ್ರಿಂದ ಇದ್ರೊಳಗೆ ಕ್ಯಾಲ್ಸಿಯಂ ಜಾಸ್ತಿ ಇರ್ತದೆ ರೀ. ಕೈಕಾಲು ನೋವು ಇರೋರಂತೂ ಇದು ಡೈಲಿ ಒನ್ ಟೈಮ್ ಹಾಕಲಕ್ಕ ಬೆಂಡೆಕಾಯಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಫ್ರೆಂಡ್ಸ್. ಯಾಕಂದರೆ ಕ್ಯಾಲ್ಸಿಯಂ ಕಮ್ಮಿ ಆಯಿತು ಅಂದರೆ ಕೈಕಾಲು ನೋವು ಅನ್ನೋದು ಖಂಡಿತವಾಗ್ಲೂ ಬಂದೇ ಬರ್ತಾವೆ. ನನಗೆ ಗೊತ್ತಿರುವಷ್ಟು ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಕೂಡ ಬೆಂಡೆಕಾಯಿ ಎಷ್ಟೇ ನನಗೆ ತಿನ್ನಬಾರ್ದು ಅನ್ಸಿದ್ರು ಕೂಡ ನನ್ನ ಆರೋಗ್ಯಕ್ಕೋಸ್ಕರ, ನನ್ನ ಕೈಕಾಲು ನೋವಿಗೋಸ್ಕರ ಯಾಕೆಲ್ಲಕ್ಕ ತಿನ್ನಬೇಕು, ಅದರೊಳಗಿರುವ ಕ್ಯಾಲ್ಸಿಯಂ ನಾವು ತೊಗೊಳ್ಬೇಕು ಅನ್ನೋ ಸಲುವಾಗಿ ನಾನು ಪ್ರತಿ ಸಾರಿ ಕೂಡ ಬೆಂಡೆಕಾಯಿ ಮಾಡ್ತಿರ್ತೀನಿ. ಮಾಡ್ದಾಗ ಕೂಡ ಜಾಸ್ತಿ ತಿಂತಿರ್ತೀನಿ ರೀ ಫ್ರೆಂಡ್ಸ. ಹಾಗೆ ಅದಕ್ಕೆ ಫಿಲ್ ಮಾಡ್ಕೊಳ್ಳೋಕ್ಕೆ ಮಸಾಲೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಹಾಕ್ಕೊಂಡಿರುವಂಥ ಇಂಗ್ರೀಡಿಯೆಂಟ್ಸು ಶೇಂಗಾ ಪುಡಿ, ಹಾಗೆ ಖಾರದ ಪುಡಿ, ಸ್ವಲ್ಪ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡಿರುವಂಥ ಮಸಾಲೆ ಖಾರ, ಹಾಗೆ ಕಲರ್ಗೆ ಅಂತೆ ಅರಿಶಿನ, ಉಪ್ಪು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಸ್ವಲ್ಪನೇ ಕೊತ್ತಂಬರಿ, ಒಂದು ಇಂಚು ಬೆಲ್ಲ, ಹಾಗೆ ಒಂದಿಷ್ಟು ಹುಣಸೆ ರಸನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಸಾಲೆನ ರೆಡಿ ಮಾಡಿಕೊಂಡು ಈ ರೀತಿ ಬೆಂಡೆಕಾಯಿನ ನಾವು ಕಟ್ ಮಾಡಿಕೊಂಡು ಬ ಒಂದು ಹತ್ತು ನಿಮಿಷ ಹುರ್ಕೊಂಡು ಕೂಡ ಆಯ್ತು ಫ್ರೆಂಡ್ಸ. ಹತ್ತು ನಿಮಿಷ ಅಂತ ಯಾಕಂದ್ರೆ ಮೀಡಿಯಮ್ ಉರಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಬೆಂಡೆಕಾಯಿನ ಫ್ರೈ ಮಾಡಿಕೊಂಡು ಇದನ್ನು ಎಲ್ಲ ಬೆಂಡೆಕಾಯಿ ಒಳಗೆ ಫಿಲ್ ಈ ರೀತಿ ಮಸಾಲೆನ ಫಿಲ್ ಮಾಡ್ಕೊಂಡು ಆಯ್ತು ರೀ ಫ್ರೆಂಡ್ಸ. ಅದಕ್ಕೆ ನಾನು ಒಂದು ಕಡಾಯಿಗೆ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆ ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ. ಕ್ವಾಂಟಿಟಿ ಕಮ್ಮಿ ಇರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ. ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಕೂಡ ಹಾಕೋಬೋದು, ಗ್ರೇವಿ ಮಸ್ತ್ ಆಗುತ್ತೆ, ಟೇಸ್ಟ್ ಆಗುತ್ತೆ. ಆದರೆ ನಾನು ಇದಕ್ಕೆ ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹೆಸರನ್ನ ಜಜ್ಕೊಂಡು ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ್. ಹಾಗೆ ಈ ಕಡೆ ತಂಗಿ ಚಪಾತಿ ಮಾಡ್ತಾ ಇದ್ದಾಳೆ. ಯಾಕಂದರೆ ನಾವಿಬ್ಬರು ಅಕ್ಕ ತಂಗಿ, ನಾನೊಂದು ಮಾಡಬೇಕಾದ್ರೆ ಅವಳೊಂದು ಖಂಡಿತವಾಗ್ಲೂ ಮಾಡ್ತಾಳೆ. ಅಕಸ್ಮಾತ್ ನಾ ಮಾಡಿ ನಾ ಚಪಾತಿ ಮಾಡ್ತಿದ್ರೆ ಅವಳು ಪಲ್ಯ ಮಾಡ್ಕೋತಾ ಇದ್ದಾಳೆ. ವಿಡಿಯೋ ನಾನೇ ಮಾಡ್ತಾ ಇರೋದ್ರಿಂದ ಇಬ್ಬರು ಮಖ ಬಂದಿಲ್ಲ. ಆದರೆ ಯಾಕಂದರೆ ನನಗೆ ಕಡಾಯಿದೊಳಗೆ ವಿಡಿಯೋ ಬೇಕಿತ್ತು ರೀ ಫ್ರೆಂಡ್ಸ, ಅದ್ರ ಸಲುವಾಗಿ ಅವಳದು ಕಾಣಿಸ್ತಾ ಇದೆ ನಿಮ್ಗೆ ಚಪಾತಿ ಹಂಚು. ಆಕೆ ಚಪಾತಿ ಮಾಡ್ತಾ ಇದ್ದಾಳೆ, ನಾನು ಬೆಂಡೆಕಾಯಿ ಪಲ್ಯ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ತುಂಬಾ ಸಿಂಪಲ್ಲಾಗಿ ಮಾಡುವಂಥ ಬೆಂಡೆಕಾಯಿ ಪಲ್ಯ ಈ ರೀತಿ ತಿನ್ನೋದ್ರಿಂದಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅಡುಗೆ ಕೆಲಸನ ಮುಗಿಸ್ಕೊಂಡು ಈಗ ನಮ್ಮ ಮನೆಯವರಿಗೆ ಡಬ್ಬಿನ ಹಾಕೋತಾ ಇದ್ದಾರೆ ಫ್ರೆಂಡ್ಸ. ಒಂದು ಸ್ವಲ್ಪ ಬೆಂಡೆಕಾಯಿ ಪಲ್ಯ, ಅನ್ನ, ಮಸಾಲೆ ಅನ್ನ ಮಾಡ್ಕೊಂಡಿದ್ದೀರಿ ಫ್ರೆಂಡ್ಸ. ಮಸ್ತಾಗಿತ್ತು ಪಲಾವ್. ಈ ರೆಸಿಪಿನ ಶೇರ್ ಮಾಡ್ಕೊಳ್ಳಿಲ್ಲ, ಯಾಕಂದರೆ ಸಾಕಷ್ಟು ಸಾರಿ ನಾನು ಮಸಾಲೆ ರೈಸ್ ಮಾಡೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಬೆಳಗ್ಗೆ ಅನ್ನೋದಂತೂ ತುಂಬಾ ಗಡಿಬಿಡಿ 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 ಇರುತ್ತೆ. ಅದರಲ್ಲಿ ಎಂಟೂವರೆ ಅನ್ನೋಷ್ಟರಲ್ಲಿ ಅವ್ರಿಗೆ ಬೆಳಗ್ಗೆ ನಾಷ್ಟ ಆಗಬೇಕು, ಅಡುಗೆ ಕೆಲಸ ಆಗಬೇಕು, ಪ್ರತಿಯೊಬ್ಬರಿಗೂ ಚಹಾ, ನಾಷ್ಟ, ನೀರು ಈ ರೀತಿ ಆಗೋದ್ರಿಂದ ಎಷ್ಟು ವಿಡಿಯೋ ಕ್ಯಾಪ್ಚರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ವಿಡಿಯೋನ ನಾನು ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಜೊತೆ ಡೈಲಿ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಚಪಾತಿ ಮಾಡಿಕೊಂಡು ಈಗ ತಂಗಿ ಕೂಡ ಬೇರೆ ಕೆಲಸದೊಳಗೆ ಬ್ಯುಸಿ ಅದಳ, ನಾನಿಲ್ಲಿ ಅವರಿಗೆ ಡಬ್ಬಿನ ಹಾಕೋತಾ ಇದ್ದೀನಿ.
ನಮ್ಮ ಮಂದಿಗಂತೂ ಅಂದರೆ ನಮ್ಮ ಉತ್ತರ ಕರ್ನಾಟಕದ ಮಂದಿಗಂತೂ ಅವ್ರು ಪುಣಾದೊಳಗೆ ಇರಲಿ, ಬೆಂಗಳೂರೊಳಗೆ ಇರಲಿ, ಮತ್ತೊಂದು ಊರಾಗಿರಲಿ, ಆದ್ರೆ ಶೇಂಗಾ ಚಟ್ನಿ ಅನ್ನೋದು ಅಂದರೆ ಶೇಂಗಾ ಹಿಂಡಿ ಅನ್ನೋದು ಬೇಕೇ ಬೇಕು ರೀ. ಸೈಡ್ ಡಿಸ್ ಆಗಿ ಸೈಡ್ ಅಂದರೆ ಮೊಸರು ಶೇಂಗಾ ಹಿಂಡಿ ನಮ್ಮ ಕಡೆ ತಿನ್ನೋದು ರೂಢಿ ರೀ ಫ್ರೆಂಡ್ಸ. ಹಾಗೆ ನಾನು ಕೂಡ ಒಂದಿಷ್ಟು ಶೇಂಗಾದ ಹಿಂಡಿ, ಚಪಾತಿ, ಪಲ್ಯ, ಅನ್ನ ಅನ್ನ ನಮ್ಮ ಮನೆಯವರಿಗೆ ಡಬ್ಬಿ ಕಟ್ದೆ ರೀ ಫ್ರೆಂಡ್ಸ. ಮತ್ತು ನನ್ನ ರೂಟೀನ ಕಿಚನ್ ಒಳಗೆ ಸ್ಟಾರ್ಟ್ ಮಾಡ್ಕೊಂಡೆ ರೀ ಫ್ರೆಂಡ್ಸ. ಯಾಕಂದ್ರೆ ಬೇರೆ ಕೆಲಸ ಮಾಡುವಷ್ಟರಲ್ಲಿ ಟೈಮ್ ಹತ್ತು ಗಂಟೆ ಆಯಿತು. ಹತ್ತು ಗಂಟೆಗೆ ಅತ್ತಿಗೆ ಊಟ ಮಾಡಿರಿ ಅಂತ, ನಾಷ್ಟ ಬೇಡ ಇವತ್ತು ನಾಷ್ಟ ಮಾಡ್ಲಿಕ್ಕಂದ್ರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಊಟ ಮಾಡ್ರಿ ಏನೋ ಇಲ್ಲ, ನನಗದು ಬೆಂಡೆಕಾಯಿ ಪಲ್ಯ ಚಪಾತಿ ಹೋಗಂಗಿಲ್ಲ, ಊರಿಂದ ಪುಂಡಿ ಪಲ್ಯ ತಂದೀವಿ, ಇನ್ನೂ ಎಷ್ಟು ದಿನ ಅದು ಅಷ್ಟೇ ಫ್ರಿಜ್ನೊಳಗೆ ಇಡ್ತೀರಿ. ಪುಂಡಿ ಪಲ್ಯ ಅಂದರೆ ಬ್ಯಾಳೆ ಹಾಕಿದ ಪುಂಡಿ ಪಲ್ಯ ಬಿಸಿ ರೊಟ್ಟಿ ಮಾಡಿಕೊಡ್ರಿ ಅಂದರೆ ಅತ್ತಿ. ಅದ್ರ ಸಲುವಾಗಿ ಮತ್ತೆ ಬ್ಯಾಳೆ ಹಾಕಿದ ಪುಂಡಿ ಪಲ್ಯನ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ತೊಗರಿಬೇಳೆ, ಒಂದು ಸ್ವಲ್ಪ ಶೇಂಗದ ಕಾಳು, ಹಾಗೆ ಹಸಿಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿಕೊಂಡು ಆ ಪುಂಡಿ ಪಲ್ಯ ಕೂಡ ಒಂದು ಎರಡರಿಂದ ಮೂರು ಸಾರಿ ತೊಳ್ಕೊಂಡು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕುಕ್ಕರ್ಗೆ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಬೇಳೆ ಹಾಕಿದ ಪುಂಡಿ ಪಲ್ಯ ನೀವು ಯಾವ ರೀತಿ ಮಾಡ್ತೀರಂತ ಕಮೆಂಟ್ ಹಾಕ್ರಿ. ಆಗಲೇ ಹೇಳ್ದಾಗೆ ನಾನು ಒಂದು ಕಮೆಂಟ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಹೇಳಿದ್ದೆ ಫ್ರೆಂಡ್ಸ. ಒಂದು ಕಮೆಂಟ್ ಅಂದರೆ ನನಗೆ ಯಾವುದೇ ರೀತಿ ಬ್ಯಾಡ್ ಕಮೆಂಟ್ ಅಂತಲ್ಲ, ಯಾಕೋ ಗೊತ್ತಿಲ್ಲ ಈ ರೀತಿ ಯಾಕೆ ಕಮೆಂಟ್ ಹಾಕ್ತಾ ಇದ್ದಾರೆ ಇವರು ಅಂತ ನನಗೆ ಕೆಲವೊಂದು ಸಾರಿ ಪ್ರಶ್ನೆ ಬರ್ತಾಯಿದೆ. ಆ ಕಮೆಂಟ್ ಕೂಡ ನೀವು ಈಗ ರಿಟರ್ನ್ ನೋಡಬೇಕಂದ್ರೂ ಕೂಡ ಅದು ನಾನು ಡಿಲೀಟ್ ಮಾಡಿದ್ದೀನಿ ರೀ. ಯಾಕಂದ್ರೆ ಅಷ್ಟೊಂದು ನನಗೆ ಆ ರೀತಿ ವಿಡಿಯೋದೊಳಗೆ ಸಾರಿ ವಿಡಿಯೋದೊಳಗೆ ಆ ರೀತಿ ಕಮೆಂಟ ಸರಿ ಅನ್ನಿಸ್ತಾ ಇರಲಿಲ್ಲ. ಅದ್ರ ಸಲುವಾಗಿ ನಾನು ಅದು ಕಮೆಂಟ್ ಕೂಡ ನಾನು ನೋಡಿದ ಕೂಡಲೇ ನನಗೆ ಕ್ಲಾರಿಟಿ ಕೊಡಬೇಕು, ಅದಕ್ಕೆ ರೀ ಅವರಿಗೆ ಆನ್ಸರ್ ಮಾಡಬೇಕು ಅಂತ ಕೂಡ ನನಗೆ ಅನ್ನಿಸ್ಲಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ನೋಡಿದ ಕೂಡಲೇ ಇಮಿಡಿಯೇಟ್ಲಿಯಾಗಿ ಡಿಲೀಟ್ ಮಾಡಿದ್ದೀನಿ. ಆದರೆ ಏನು ಸಿಸ್ಟರ್ ಕಮೆಂಟ್ ಯಾವುದೇ ರೀತಿ ಇಲ್ಲಾರ್ದೇ ಯಾವ ರೀತಿ ಹೇಳ್ತಾ ಇದ್ದೀರಂತ ಅನ್ಕೋಬೋದು. ಇನ್ನೊಂದೇನು ಗೊತ್ತಾ ರೀ, ಯಾರೂ ನನಗೆ ಬೇರೆ ರೀತಿ ಕಮೆಂಟ್ಗಳು ಬಂದಿಲ್ಲ. ಆದರೂ ತಮ್ಗೆ ಎಷ್ಟಾಗುತ್ತೋ ಅಷ್ಟು ಒಳ್ಳೇದಕ್ಕ ಒಳ್ಳೆ ರೆಸಿಪಿ ಹಾಕ್ತಾಯಿದ್ದೀರಾ ಅಥವಾ ಒಳ್ಳೆ ಲಾಗ್ ಮಾಡ್ತಾಯಿದ್ದೀರಾ ಅಂತ ಈ ರೀತಿ ಕಮೆಂಟ್ಗಳು ಬಂದವು. ಆದರೆ ಇದನ್ನು ಗೊತ್ತಾ, ಅದು ಒಳ್ಳೇದನ್ನೂ ಅಲ್ಲ ಕೆಟ್ಟದ್ನೂ ಅಲ್ಲ, ಎರಡರ ಮಧ್ಯದೊಳಗೆ ಏನು ಅದಕ್ಕೆ ನಾ ರಿಪ್ಲೈ ಮಾಡಬೇಕು ಅನ್ನೋ ಮೈಂಡ್ ವಿಚಾರ ಓಡ್ಲಾರ ಟೈಪ್ ಕಮೆಂಟ್ ಹಾಕ್ತಾಯಿದ್ರೆ, ಅಕ್ಕ ನಿಮ್ಗೇನೋ ಅಕ್ಕನೂ ಅಂತ ಬರಂಗಿಲ್ಲ ರೀ ಅದಕ್ಕೆ, ನಾವು ನಿಮ್ಗೊಂದು ಕೇಳ್ಬೋದಾ, ಏನು ಕೇಳ್ತಾರಂತೆ ನನಗೆ ಅರ್ಥ ಆಗ್ತಾಯಿಲ್ಲ. ಅಕ್ಕ ನಿಮ್ಗೊಂದು ಸಾರಿ, ನಾವೊಂದು ಸೋಷಿಯಲ್ ಮೀಡಿಯಾದೊಳಗೆ ವಿಡಿಯೋ ಮಾಡ್ತೀನಿ ಅಂದ್ರೆ ನಾ ಪ್ರತಿಯೊಬ್ಬರಿಗೂ ಕೂಡ ಅಕ್ಕ ತಂಗಿನೇ ಅಂತ ನಾನು ನನ್ನ ಭಾವನೆ ಅದ ರೀ ಫ್ರೆಂಡ್ಸ. ಯಾಕಂದ್ರೆ ನಾ ಅದೇ ರೀತಿಲಿಂದನೇ ಎಲ್ಲರಿಗೆ ಟ್ರೀಟ್ ಮಾಡೋದು. ಹಾಗೆ ನಿಮ್ಗೇನೇ ಬೇರೆ ರೀತಿ ಕಮೆಂಟ್ ಇದ್ದು ಅಂದ್ರೆ ಪರವಾಗಿಲ್ಲ, ಹಾಕ್ರಿ ಸಿಸ್ಟ್ರ, ಆ ರೀತಿ ಚೇಂಜ್ ಮಾಡಿರಿ, ಈ ರೀತಿ ಚೇಂಜ್ ಮಾಡಿರಿ ಅಂತ ಹಾಕಿದ್ರಂತೂ ಪರವಾಗಿಲ್ಲ. ಒಂದೊಂದು ಸರಿ ರಾತ್ರಿ ಹನ್ನೊಂದು ಗಂಟೆಗೆ ಬಂದಿರುತ್ತೆ ನೋಟಿಫಿಕೇಷನ್. ನನಗೆ ಅನಿಸುತ್ತೆ ಈ ಟೈಮ್ದಾಗ ಯಾರು ನನಗೆ ಹಲೋ ಅಂತ ಕಳ್ಸ್ರಂತ, ಅದು ಯೂಟ್ಯೂಬಲ್ಲಿ ಹೋಗಿ ಹಲೋ ಅಂತ ಕಳ್ಸೋದು, ಅದಕ್ಕೆ ಆ ರೀತಿ ಬೇಡ್ರಿ. ಯಾಕಂದ್ರೆ ನಿಮ್ಗೆ ಏನೇ ಅಭಿಪ್ರಾಯ ಇದ್ದರೂ ಕೂಡ ನಿಮ್ಗೆ ಚೆನ್ನಾಗಿ ಬರುತ್ತಾ, ಹಾಂ ಸೂಪರ್ ಸಿಸ್ಟರ್ ಅಂತ ಹಾಕ್ರಿ. ಇಲ್ಲ ಸಿಸ್ಟರ್ ಇನ್ನೂ ಒಂದು ಸ್ವಲ್ಪ ಚೇಂಜ್ ಮಾಡಿಕೊಡ್ರಿ ಅಂತ ಹಾಕ್ರಿ, ಇಲ್ಲಾಂದ್ರೆ ಆ ರೆಸಿಪಿ ಅಂತ ಹಾಕ್ರಿ, ಈ ರೆಸಿಪಿ ಅಂತ ಹಾಕ್ರಿ. ರಾತ್ರಿ ಹನ್ನೊಂದು ಗಂಟೆಗೆ ಹಲೋ ಅಂತ ಹಾಕೋದು, ಅಥವಾ ನಿಮ್ಗೊಂದು ಏನೋ ಕೇಳಬೇಕು ಅಂತ ಹಿಂಗೆ ಹಾಕೋದು. ನನಗೆ ಯಾಕೆ ಈ ರೀತಿ ಹಾಕ್ತಾಯಿದ್ರೆ, ನನ್ನ ವಿಡಿಯೋದೊಳಗೆ ಏನು ಇವ್ರಿಗೆ ಕಾಣಿಸ್ತಾ ಇದೆ ಅನ್ನೋದೇ ನನಗೆ ಅರ್ಥ ಆಗ್ತಾಯಿಲ್ಲ. ಯಾಕಂದ್ರೆ ನಾನು ಯಾವುದೇ ರೀತಿ ಕಾಮಿಡಿ ವಿಡಿಯೋ ಮಾಡೋಂಗಿಲ್ಲ, ಅಥವಾ ಒಂದು ಹಾಸ್ಯಭರಿತ ವಿಡಿಯೋ ಅಲ್ಲ, ಅಥವಾ ಒಂದು ಬೇರೆ ರೀತಿ ಅತಿ ಸುತ್ತೋ ವಿಡಿಯೋಗಳಂತೂ, ಹೊರಗಿನ ಜರ್ನಿ ವಿಡಿಯೋಗಳಂತೂ ನಾನು ಹಾಕಂಗಿಲ್ಲ. ಈ ಯಾವುದೇ ರೀತಿ ವಿಡಿಯೋ ಅಲ್ಲ. ಯಾಕೆ ಈ ರೀತಿ ಏನು ಕೇಳಬೇಕು ಕೇಳಬೇಕು ಅಂತ ಇದ್ದರೆ, ನನ್ನ ನಾರ್ಮಲ್ ಒಂದು ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಯಾವ ರೀತಿ ತಮ್ಮ ರೂಟೀನ ಪ್ರತಿನಿತ್ಯ ಇರ್ತದ, ಅದೇ ರೀತಿನೇ ನನ್ನಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಲಕ್ಷಾಂತರ ಜನ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಹಾಕ್ತಾರೆ. ನಾನು ಕೂಡ ಅದೇ ರೀತಿ ನನ್ನ ಕೈಲೇ ಎಷ್ಟಾಗುತ್ತೋ ಅಷ್ಟೇ ಎಫರ್ಟ್ನ ಹಾಕಿ, ನಾನು ಕೂಡ ಮೊದಲು ಮೊದಲು ಅನ್ನಿಸ್ತಾ ಇತ್ತು ಇನ್ನೂ ಎಫರ್ಟ್ ಹಾಕಬೇಕು, ಅಪ ಎಫರ್ಟ್ ಹಾಕಬೇಕು ಅಂತೇಳಿ. ನನಗೂ ಕೂಡ ಇದು ರೀಸೆಂಟಾಗಿ ಒಂದು ಹದಿನೈದರಿಂದ ಇಪ್ಪತ್ತು ದಿನಗಳಾಯಿತು. ಒಂದು ನ ಈ ಹದಿನೈದು ದಿನದ ಒಳಗಡೆ ಒಂದು ನಾಲ್ಕರಿಂದ ಐದು ಸಾರಿ ಅವ್ರದ್ದು ಕಮೆಂಟ್ ಬರ್ತಾಯಿದೆ. ಈ ರೀತಿ ಕೇಳಬೇಕು, ನಾನು ನಿಮ್ಗೇನೋ ಕೇಳಬೇಕು, ಕೇಳ್ರಲ್ಲ, ಏನು ಕೇಳಬೇಕು, ನನಗೆ ನನ್ನಿಂದ ಏನಾದರೂ ಬೇರೆ ರೀತಿ ನಿಮ್ಗೆ ಕಾಣಿಸಿದೆಯಾ ನನ್ನ ವಿಡಿಯೋಗಳು, ಯಾಕೆ ಈ ರೀತಿ ಹಾಕ್ತಾ ಇದ್ದೀರಾ, ನಿಮ್ಗೇನಾದರೂ ಅಕಸ್ಮಾತ್ ನೀವು ಈ ವಿಡಿಯೋ ನೋಡ್ತಿದ್ರ ಅಂದ್ರೆ ದಯವಿಟ್ಟು ನೀವು ಎದ್ರ ಬಗ್ಗೆ ಕೇಳ್ತಾ ಇದ್ದೀರಾ, ಏನು ಕೇಳ್ತಾ ಇದ್ದೀರಾ ಅನ್ನೋದ್ರ ಬಗ್ಗೆ ನನಗೆ ನೆಕ್ಸ್ಟ್ ಕಮೆಂಟ್ ಹಾಕ್ರಿ. ದಯವಿಟ್ಟು ಈ ರೀತಿ ಹಾಕಿದ್ರಿಂದ, ಯಾಕಂತ ಗೊತ್ತಿಲ್ಲ, ಕೆಲವೊಂದು ಸಾರಿ ನಾನು ಕಮೆಂಟ್ ನೋಡೋಂಗಿಲ್ಲ. ಪ್ರತಿ ಸಾರಿ ಮೊಬೈಲ್ ಯಾವತ್ತೂ ನನ್ನ ಕೈಯೊಳಗೆ ಇರೋಂಗಿಲ್ಲ. ಅಕಸ್ಮಾತ್ ಕಮೆಂಟ್ ಬೇರೆದವರು ಅಥವಾ ನನ್ನ ಫ್ಯಾಮ್ಲಿ ಮೆಂಬರ್ಸ್ ನೋಡಿ ಏನು ಯಾಕೆ ಈ ರೀತಿ ಬಂದದ ಅಂತಂದ್ರೆ ನನ್ನ ಸೋಷಿಯಲ್ ಮೀಡಿಯಾ ವಿಡಿಯೋ ಮಾಡೋದನ್ನೇ ಬಂದ್ ಮಾಡಿಸ್ಬಿಡ್ತಾರೆ. ಆ ರೀತಿ ಅದ. ಯಾಕಂದ್ರೆ ನಾನು ಒಂದು ಒಳ್ಳೆ ರೀತಿಲಿಂದ ವಿಡಿಯೋ ಮಾಡ್ತೀನಿ ಅಂತೇಳಿ ಅದಕ್ಕೆ ನಮ್ಮ ಮನೆಯೊಳಗೆ ಯಾವುದೇ ರೀತಿ ಅಬ್ಜೆಕ್ಷನ್ ಇಲ್ಲ. ಅದ್ರ ಸಲುವಾಗಿ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಯಾವುದೇ ರೀತಿ ನನಗೆ ಕೆಲವೊಬ್ಬರು ಎಷ್ಟೋ ವಿಚಿತ್ರ ವಿಚಿತ್ರ ವಿಡಿಯೋ ಮಾಡ್ತಾರೆ, ವಿಚಿತ್ರ ವಿಚಿತ್ರ ಡ್ರೆಸ್ಸಿಂಗ್ ಇರ್ತಾವೆ, ವಿಚಿತ್ರ ವಿಚಿತ್ರ ಇರ್ತಾವೆ. ಅಂಥವ್ರು ಕಮೆಂಟು ಅಂಥವ್ರು ವಿಡಿಯೋಕ್ಕೆ ಹೋಗಿ ನಾವು ನಿಮ್ಗೆ ಏನು ಕೇಳಬೇಕು, ಏನು ಮಾಡಬೇಕು ಅಂತ ಈ ರೀತಿ ಹಾಕ್ರಿ, ಪರವಾಗಿಲ್ಲ. ನನ್ನ ವಿಡಿಯೋಕ್ಕೆ ಯಾಕೆ ಈ ರೀತಿ ಹಾಕ್ತಾಯಿದ್ದೀರಾ, ಏನು ಕೇಳಬೇಕಂತೀರಿ, ಯಾವುದ್ರ ಬಗ್ಗೆ ಕೇಳಬೇಕಂತೀರ, ಅಥವಾ ನೀವು ನಮ್ಮೂರು ಆಜು ಬಾಜು ಅದಿರೋ, ಅಥವಾ ನಮ್ಮೂರವರೇ ಅದಿರೋ, ಅಥವಾ ನನ್ನ ರಿಲೇಷನ್ ಅದಿರೋ, ಯಾರು ಅದಿರೋ, ನನ್ನ ಫ್ರೆಂಡ್ಸ್ ಅದಿರೋ, ಏನೂ ಅರ್ಥ ಆಗ್ತಾಯಿಲ್ಲ ನನಗೆ. ಅದು I D check ಮಾಡಿದ್ರು ಕೂಡ ನನಗೆ ಅದ್ರದ್ದು ಬಗ್ಗೆ ಗೊತ್ತಿಲ್ಲ. ಆದ್ರೆ ಅದು I D check ಮಾಡಿ ನಾನು ಯಾರಂತ ಎನ್ಕ್ವೈರಿ ಮಾಡೋದು ಲೇಟ್ ಹತ್ತಂಗಿಲ್ಲ. ಆದರೆ ನನ್ನ ಫ್ಯಾಮ್ಲಿ ಮೆಂಬರ್ಸ್ಗೆ ಈ ವಿಷಯ ಗೊತ್ತಾಗಬಾರ್ದು. ಗೊತ್ತಾದ್ರೂ ನನಗೇನು ತೊಂದರೆ ಇಲ್ಲ. ಯಾಕಂದ್ರೆ ನನ್ನ ವಿಡಿಯೋ ನಾನು ಯಾವ ರೀತಿ ಅದಾವಂತ ಪ್ರತಿನಿತ್ಯ ನನ್ನ ಫ್ಯಾಮ್ಲಿ ಮೆಂಬರ್ಸ್ ವಿಡಿಯೋ ನೋಡ್ತಾರೆ, ಅದ್ರದ್ದೇನು ಟೆನ್ಷನ್ ಇಲ್ಲ ನನಗೆ. ಅದ್ರ ಸಲುವಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಈ ರೀತಿ ಕಮೆಂಟ್ನ ಹಾಕೋದನ್ನು ಬಂದ್ ಮಾಡಿರಿ. ಅಥವಾ ನಿಮ್ಗೆ ಏನಾದರೂ ಕೇಳೋದೈತೆ ಡೈರೆಕ್ಟ್ ಕೇಳಿ, ಸಿಸ್ಟರ್ ಸಿಸ್ಟರ್ ಅಂತೇಳಿ ಕೇಳಿರಿ, ಪರವಾಗಿಲ್ಲ, ನಿಮ್ಮ ಕಮೆಂಟ್ಗೆ ನಾನು ರಿಪ್ಲೈ ಮಾಡ್ತೀನಿ. ಎಷ್ಟೋ ಸಾರಿ ಅನಿಸುತ್ತೆ ನನ್ಗೆ ಬೇರೆದವರು ವಿಡಿಯೋ ನೋಡಬೇಕು ನೋಡಿ ಕೂಡ ನನಗೂ ಇನ್ನೂ ಒಂದು ಸ್ವಲ್ಪ ನಾನು ವಿಡಿಯೋ ಮಾಡೋದ್ರೊಳಗೆ ನಾ ಚೇಂಜ್ ಮಾಡ್ಕೋಬೇಕು, ಒಂದು ಸ್ವಲ್ಪ ಆ್ಯಕ್ಟಿವ್ ಆಗ್ಬೇಕು, ಎಲ್ಲರಿಗೆ ಆ ವಿಡಿಯೋದೊಳಗೆ ತೊಗೊಳ್ಬೇಕು, ಎಲ್ಲರದ್ದು ಕಂಫರ್ಟ್ ಝೋನ್ ಬಿಟ್ಟು ಎಲ್ಲರಿಗಿನ್ನ ನಾನು ವಿಡಿಯೋದೊಳಗೆ ಬರೋ ಹಾಗೆ ಮಾಡಬೇಕು ಅಂತ ನನಗೆ ಅನಿಸುತ್ತೆ ರೀ. ಆದ್ರೆ ನನಗನ್ಸುತ್ತೆ ಅವರವರ ಪ್ರೈವೇಸಿನ ನಾನು ಯಾಕೆ ಕಸ್ಕೋಬೇಕು, ನಂದು ಎಷ್ಟದ ಅಷ್ಟನ್ನು ನಾನು ವಿಡಿಯೋದೊಳಗೆ ತೋರಿಸಿ ನನ್ನ ಕೈಲಿ ಆದಷ್ಟು ನಾ ವಿಡಿಯೋ ಮಾಡ್ಕೋಬೇಕಂತೇಳಿ ನಾನು ಜಾಸ್ತಿ ನನ್ನ ರೂಟೀನ ನನ್ನ ವಿಡಿಯೋದೊಳಗೆ ಜಾಸ್ತಿ ಕಿಚನ್ ಒಳಗೆ ವಿಡಿಯೋ ಆಗಿರುತ್ತೆ, ಇಲ್ಲಾಂದ್ರೆ ಬೇರೆ ಕೆಲಸನ ಹೊರಗಡೆ ಏನಾದರೂ ಕೆಲಸ ಮಾಡ್ತಿದ್ದಂದ್ರೆ ಪ್ರತಿ ಸಾರಿ ಅಷ್ಟೇನ ಅಷ್ಟನ್ನು ಬಿಟ್ಟರೆ ನಾನು ಇನ್ನು ಯಾವುದೇ ರೀತಿ ನನ್ನ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಜೊತೆ ಆಗಿರ್ಬೋದು, ನನ್ನ ಮನೆಯಲ್ಲಿರೋರ ಜೊತೆ ಆಗಿರ್ಬೋದು, ನಾ ಖಂಡಿತವಾಗ್ಲೂ ವಿಡಿಯೋನ ಶೇರ್ ಮಾಡ್ಕೊಂಡಿಲ್ಲ. ಯಾಕಂದ್ರೆ ನಾ ಇನ್ನೊಬ್ಬರಿಗೆ ಡಿಸ್ಟರ್ಬ್ ಮಾಡುವಂಥ ಆ ಮನಸ್ಥಿತಿ ಒಳಗೆ ನಾನಲ್ಲ. ಯಾಕಂದ್ರೆ ಅವ್ರದ್ದು ಅವ್ರದ್ದೇ ಆದಂಥ ಕೆಲಸದಲ್ಲಿ ನಮ್ಮ ಮನೆಯೊಳಗೆ ಎಲ್ಲರೂ ಬ್ಯುಸಿ ಇರ್ತಾರೆ. ಅದ್ರ ಸಲುವಾಗಿ ನಾನು ಖುಲ್ಲ ಇದ್ದೀನಿ, ನಾನು ಯಾಕೆ ಕುಂತು ಟೈಮ್ನ ವೇಸ್ಟ್ ಮಾಡ್ಕೋಬೇಕು, ನನ್ನ ಕೈಲೇ ಸಾಧ್ಯ ಆದಷ್ಟು ನಾನು ಮಾಡ್ಬೇಕಂತೇಳಿ ಒಂದು ವರ್ಷ ಆಯ್ತಾ ಒಂದು ವರ್ಷ ಆಯಿತು ಆಲ್ರೆಡಿ ನಾನು ಯೂಟ್ಯೂಬ್ ಚಾನಲ್ ಅನ್ನೋದನ್ನು ಸ್ಟಾರ್ಟ್ ಮಾಡಿ ನನಗೆ ಎಷ್ಟಾಗುತ್ತೆ ಅಷ್ಟನ್ನು ವಿಡಿಯೋಗಳನ್ನು ಹಾಕ್ತಾಯಿದ್ದೀನಿ. ಅದೇ ರೀತಿ ಮುಂದೆ ಕೂಡ ಹಾಕ್ತೀನಿ. ಈ ರೀತಿ ಕಮೆಂಟ್ ಬೇಡ ಅಂತ ಇನ್ನೊಮ್ಮೆ ಮತ್ತೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಬ್ರದರ್ ಅದಿರೋ ಸಿಸ್ಟರ್ ಅದಿರೋ ಗೊತ್ತಿಲ್ಲ, I D ಕೂಡ ಇನ್ನೊಮ್ಮೆ ಸಾಧ್ಯ ಮತ್ತೆ ರಿಪ್ಲೈ ರೀ ಆಯಿತು ಅಂದರೆ ಇನ್ನೊಮ್ಮೆ ನಾನು ಗ್ಯಾರಂಟಿ ಅದನ್ನು ಸ್ಕ್ರೀನ್ ಮ್ಯಾಗ I D ಹಾಕ್ತೀನಿ, ಅದು ಯಾರ್ದಂತ ನಾನು ಚೆಕ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಹಾಗೆ ಇವತ್ತಿನ ಲಾಗ ಈ ರೀತಿ ಇತ್ತು ನಂದು. ಮತ್ತು ಮುಂದಿನ ಲಾಗ್ನೊಳಗೆ ಮತ್ತೆ ಇನ್ನೊಂದು ರೀತಿ ರೆಸಿಪಿ ಹಾಗೆ ಇನ್ನೊಂದು ರೀತಿ ವಿಡಿಯೋದೊಂದಿಗೆ ಮತ್ತೆ ಸಿಗೋಣಂತ್ರಿ. ಅಡುಗೆ ಕೆಲಸನ ಮಾಡ್ಕೋತಾ ಇದ್ದೀನಿ. ತಂಗಿ ಕೂಡ ಎಲ್ರಿಗೂ ಬಿಸಿ ರೊಟ್ಟಿ, ಬ್ಯಾಳೆ ಹಾಕಿದ ಪುಂಡಿ ಪಲ್ಯ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಡಿಶ್ ಅನ್ಬೋದು. ನಾ ಕಮೆಂಟ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಕ್ಕ, ಎಸ್ ಆರ್ ನೋ ಎರಡರ ಬಗ್ಗೆದಾಗ ನಿಮ್ಮ ಕಮೆಂಟ್ಗಳಿದ್ರೆ ತಿಳಿಸಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಫ್ರೆಂಡ್ಸ.
ಕಾಣಿಸ್ತಾ ಇದೆ ಈ ವಿಡಿಯೋದೊಳಗೆ ನಾನು ಮೊಬೈಲ್ ಕೂಡ ಒಂದು ಸೈಡಿಗಿಟ್ಟು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಅವ್ರವ್ರ ಕೆಲಸದೊಳಗೆ ಬಿಜಿ ಇರೋ ಕಾರಣ ನಾನು ವಿಡಿಯೋ ಮಾಡ್ಕೊಳ್ಳೋಕೆ ಕೂಡ ಬೇರೆಯವರ ಹೆಲ್ಪ ತಗೊಳ್ಳೋದು ಕಮ್ಮಿ ರೀ ಫ್ರೆಂಡ್ಸ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು.